ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪ್ರೌಢೋಕ್ತಿಯ ವರ್ಣನೆ ಅಂತಲೂ ಹೇಳ್ತಾರೆ, ಅಥವಾ ಕರ್ಣಕುಂಡಲಗಳ ಝಣತ್ಕಾರ ನಾದ ಸೌಂದರ್ಯವನ್ನು ವರ್ಣಿಸುವಂತಹ 60ನೆಯ ಶ್ಲೋಕಕ್ಕೆ ಸ್ವಾಗತ. ಯಾವ ಕಾರಣಕ್ಕೆ ಇದನ್ನು ಪ್ರೌಢೋಕ್ತಿ ಅಂತ ಹೇಳ್ತಾರೆ ಅನ್ನೋದನ್ನ ಮುಂದೆ ನೋಡೋಣ. ಮೊದಲಿಗೆ ಈ ಶ್ಲೋಕವನ್ನ ಆಲಿಸೋಣ.
ಸರಸ್ವತ್ಯಾಃ ಸೂಕ್ತಿಃ ಅಮೃತಲಹರೀ ಕೌಶಲಹರಿ ಪಿಬಂತ್ಯಾ ಶರ್ವಾಣಿ ಶ್ರವಣಚುಲುಕಾಭ್ಯಾಮವಿರಲಂ ಚಮತ್ಕಾರಾಶ್ಲಾಘ ಚಲಿತಶಿರಸಾ ಕುಂಡಲಗಣೋ ಝಣತ್ಕಾರೈಸ್ತಾರೈಃ ಪ್ರತಿವಚನ ಮಾಚಷ್ಟ ಇವ ತೇ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಶರ್ವಾಣಿ, ತೇ ಅಮೃತಲಹರಿ ಕೌಶಲಹರಿ ಸೂಕ್ತಿ ಶ್ರವಣ ಚುಲಿಕಾಭ್ಯಾಂ ಅವಿರಲಂ ಪಿಬಂತ್ಯಾಹ ಚಮತ್ಕಾರ ಶ್ಲಾಘಾ ಚಲಿತ ಶಿರಸಃ ಸರಸ್ವತ್ಯಾಹ ಕುಂಡಲಗಣಃ ಜಣತ್ಕಾರೈಸ್ತಾರೈಃ ಪ್ರತಿವಚನ ಮಾಚಷ್ಟ ಇವ. ಹೇ ಶರ್ವಾಣಿ ಅಂದರೆ ಶರ್ವನ ಪತ್ನಿಯೇ, ತೇ ಅಮೃತಲಹರಿ ಕಾಶ ತಮ ಅಮೃತಲಹರಿ ಕಾಶ ಲಹರಿ ಸೂಕ್ತಿ, ನಿನ್ನ ಕರುಣವೆಂಬ ಅಮೃತ ಪ್ರವಾಹದ ಸೌಭಾಗ್ಯವನ್ನು ಹರಿಸ್ತಕ್ಕಂತಹ ಒಳ್ಳೆಯ ನುಡಿಗಳನ್ನ, ನಿನ್ನ ಕರುಣೆಯನ್ನು ಅಮೃತ ಪ್ರವಾಹ ಅದರ ಒಳ್ಳೆಯ ನುಡಿಗಳನ್ನ ಶ್ರವಣ ಚುಲಿಕಾಭ್ಯಾಮ ವಿರಲಂ ಪಿಬಂತ್ಯಾಹ ಚಮತ್ಕಾರ ಶ್ಲಾಘ ಚಲಿತ ಶಿರಸಃ, ಶ್ರವಣವೆಂಬ ಬಗಸೆಯಿಂದ ಎಡಬಿಡದೆ ಪಾನವ ಮಾಡಿ ಅತಿಶಯಾಶ್ಚರ್ಯದಿಂದ ಶಿರವನ್ನು ಅಲ್ಲಾಡಿಸುವೆ. ಯಾವಾಗ? ನಿನ್ನ ಕರುಣಾರಸವನ್ನ, ನಿನ್ನ ಕರುಣೆಯನ್ನು ಅಮೃತ ಪ್ರವಾಹದ ಸೌಭಾಗ್ಯ, ಅದನ್ನು ಪಡ್ಕೊಂಡವರ ಸೌಭಾಗ್ಯವನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆ ವರ್ಣನೆಯನ್ನು ಕೇಳಿ ನಿನ್ನ ತಲೆ ಸಂತೋಷದಿಂದ ಆಯ್ತು ಅಂತ ಹೇಳಿ ತಲೆ ಅಲ್ಲಾಡಿಸ್ತಾ ಅವರಿಗೆ ಪ್ರತಿವಂದನೆ ಕೊಡ್ತಾ ಇದೆಯಾ. ಹಾಗಿದ್ರೆ ಇಲ್ಲಿ ವರ್ಣನೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಸರಸ್ವತ್ಯಾಹ ಸರಸ್ವತಿ ಕುಂಡಲಗಣ ಜನತ್ಕಾರೈಹಿ ತಾರೈಹಿ ಪ್ರತಿವಚನ ಮಾಚಷ್ಟ ಇವ. ಅಂದ್ರೆ ಸರಸ್ವತೀ ದೇವಿಯ ಕುಂಡಲ ಸಮೂಹದ ಜಣತ್ಕಾರದ ಧ್ವನಿಗಳಿಂದ ಸಂತೋಷಿಸಿ ಕೇಳಿದಂತಹ ಪ್ರತಿವಚನದ ಹಾಗೆ ಇತ್ತು. ಇಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ಆಗ್ಬೋದು. ವಾಸ್ತವದಲ್ಲಿ ಸರಸ್ವತಿ, ನೀವು ದೇವಿ ಮಹಾತ್ಮೆನೆಲ್ಲ ಕೇಳಿರ್ಬೋದು, ತಾಯಿ ಅಕ್ಕಪಕ್ಕದಲ್ಲಿ ಸರಸ್ವತಿ ಲಕ್ಷ್ಮಿ ಇಬ್ಬರು ಇರ್ತಾರೆ. ಆ ಸರಸ್ವತಿ ಕೂತೋಳು ತಾಯಿ ವಾಗ್ದೇವತೆ. ಆದ್ರಿಂದ ನಿನ್ನ ತಾಯಿಯನ್ನು ಹೊಗಳಬೇಕಾದ್ರೆ ನಿನ್ನ ಕರುಣಾರಸದ ಸೌಭಾಗ್ಯ ಎಷ್ಟು ಅನ್ನೋದನ್ನ ತಾಯಿ ಹತ್ರ ಹೊಗಳ್ತಾ ಇದ್ದಾಳೆ. ಆ ಹೊಗಳಿದ್ದನ್ನ ಕೇಳಿ ತಾಯಿ ಸಂತೋಷದಿಂದ ಆಯ್ತು ಅಂತ ತಲೆ ಆಡಿಸ್ತಾಳೆ. ಆ ತಲೆ ಆಡಿಸಿದಾಗ ಆಕೆ ಕರ್ಣ ಕುಂಡಲುಗಳು ಆಡುತ್ತೆ. ಅವುಗಳ ಜಣಜಣತ್ಕಾರ ಹೇಗಿತ್ತಪ್ಪ ಅಂತಂದ್ರೆ, ಆ ಜಣಜಣತ್ಕಾರದಿಂದ ತಾಯಿ ಆಡಿಸ್ತಾ ಇರ್ತಕ್ಕ ತಲೆ ಆಡಿಸಿದಾಗ ಉಂಟಾದ ಕರ್ಣಕುಂಡಲಗಳ ಶಬ್ದ ಸರಸ್ವತಿಗೆ ನೀನು ಹೇಳಿದ್ದು ಸರಿ ಇದೆ ಅಂತ ಹೇಳಿ ಬಾಯ್ಬಿಟ್ಟನ್ನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಸಾಮಾನ್ಯ ದೊಡ್ಡವರು ಯಾರು ಅದನ್ನ ಹೇಳೋದಿಲ್ಲ, ಬಾಯ್ಬಿಟ್ಟು ಹೇಳೋದಿಲ್ಲ. ಅವರು ತಲೆ ಆಡಿಸಿದ್ರೆ ಸಾಕು. ಎಷ್ಟೋ ಸರಿ ನಾವು ಜಗದ್ಗುರುಗಳ ಎದುರಿಗೆ ಹೋಗಿ ಕೂತಿರ್ತೀವಿ, ಏನೋ ಒಂದು ವಿಷಯ ನಮ್ಮ ಕಡೆಯಿಂದ ನಾವು ಹೇಳ್ಕೋಬೇಕಾಗಿರುತ್ತೆ, ಅವರು ಸುಮ್ಮನೆ ತಲೆ ಹಿಂಗೆ ಆಡಿಸ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ. ನಮಗೆ ಅಷ್ಟೇ ಬೇಕಾಗಿರೋದು. ಗುರುಗಳ ಎದುರಿಗೆ ನಾವು ಕೂತಿದ್ದಾಗ ಅವ್ರು ತಲೆ ಆಡಿಸಿದ್ರೆ ಅವ್ರು ಅದನ್ನ ಸ್ವೀಕರಿಸಿದ್ರು ಅಂತ, ಅವ್ರದಕ್ಕೆ ಪ್ರತಿಯಾಗಿ ಏನು ಮಾಡಬೇಕು ಅನ್ನೋದನ್ನ ಅವ್ರು ಮಾಡ್ತಾರೆ. ಅವರೇನು ಬಾಯಿನಲ್ಲೇ ಹೇಳ್ಬಿಟ್ರೆ ನಮಗೆ ಅದಕ್ಕೆ ಪರಿಹಾರ ಸೂಚಿಸ್ಬೇಕು ಅಂತಿಲ್ಲ. ಆ ಪರಿಹಾರ ಅದು ಹೇಗೋ ನಮ್ಮನ್ನ ತಲುಪುತ್ತೆ. ಆ ಒಂದು ಭರವಸೆನಲ್ಲಿ ನಾವು ಅವರಿಗೆ ನಾವು ಎದುರುಗಡೆ ಅದೆಲ್ಲ ಹೇಳ್ಕೊಂಡು ನಾವು ಬಂದ್ಬಿಡ್ತೀವಿ. ಇಲ್ಲೂ ಹಾಗೆ ಸರಸ್ವತಿ ಆ ತಾಯಿಯ ಕರುಣಾರಸದ ಸೌಭಾಗ್ಯವನ್ನ ವರ್ಣಿಸ್ತಾ ಇದ್ದಾಳೆ. ಆ ವರ್ಣಿಸಿದ್ದನ್ನ ಕೇಳಿ ತಾಯಿ ಸುಮ್ಮನೆ ಹಿಂಗೆ ತಲೆ ಆಡಿಸ್ತಾಳೆ. ಆ ಕರ್ಣ ಕುಂಡಲಗಳ ಜಣಜಣತ್ಕಾರ ಶಬ್ದವೇ ಆಕೆಗೆ ಸಮಾಧಾನವನ್ನು ಕೊಡುತ್ತೆ. ತಾಯಿ ಅದು ನಾನು ಹೇಳಿದ್ದನ್ನ ರಿಸೀವ್ ಮಾಡಿದ್ಲು ಅಂತ ಹೇಳಿ ಅಂತ. ಇಲ್ಲಿ ಆ ಕುಂಡಲ ಜಣತ್ಕಾರವನ್ನ ಪ್ರತಿವಚನ, ಅದು ನೀನು ಆಡಿದ ಮಾತಿಗೆ ನಾನು ನೀನು ಹೇಳಿದ್ದಂಥ ವಿಷಯಕ್ಕೆ ನಾನು ಕೊಡ್ತಾ ಇರ್ತಕ್ಕಂಥ ಪ್ರತಿವಚನ ಅಂತ ಹೇಳಿ ಉತ್ಪ್ರೇಕ್ಷಿಸಿದ್ರಿಂದ ಇದು ಉತ್ಪ್ರೇಕ್ಷಾಲಂಕಾರ ಪ್ರಭಾವ, ಇಲ್ಲಿ ಉತ್ಪ್ರೇಕ್ಷಾಲಂಕಾರ ಪ್ರಧಾನ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಶ್ಲೋಕದ ಸಾಧನೆ ಮಾಡ್ತಕ್ಕಂಥವ್ರು, ಆ ಸಾಧನೆ ಮಾಡಿದಾಗ ಸಕಲ ವಿದ್ಯಾ ಲಾಭ ಅಂತಕ್ಕಂತಹದ್ದು ಇದಕ್ಕೆ ಫಲ ಅಂತ ಹೇಳಿದ್ದಾರೆ. ಮೊದಲಿಗೆ ಸರಸ್ವತಿ ಹೆಸರನ್ನ ಹೇಳ್ಬಿಟ್ಟಿರೋದ್ರಿಂದ ಯಾರಿಗಾದ್ರೂ ನೇರವಾಗಿ ಸರಸ್ವತಿ ಇದನ್ನ ಹೇಳ್ತಾ ಇರೋದ್ರಿಂದ ವಿದ್ಯಾಲಾಭ ಅಂತ ಹೇಳಿ ತಗೊಂಡ್ಬಿಡ್ತೀವಿ. ಯಾಕಂದ್ರೆ ಸರಸ್ವತಿ ವಿದ್ಯಾ ದೇವತೆ, ಅದರಿಂದ ವಿದ್ಯಾಲಾಭ ಅಂತ. ಅದಕ್ಕಿಂತ ಸ್ವಲ್ಪ ಆಳವಾಗಿ ಗಮನಿಸಿದ್ರೆ ನಾವು ಯಾವುದೋ ಒಂದು ವಿಷಯವನ್ನ ಹೇಳಬೇಕು ಅಂತ ಹೊರಟಿರ್ತೀವಿ. ಅದು ಎಷ್ಟು ತನ್ಮಯತೆಯಿಂದ ಎಷ್ಟು ಇದಾಗಿ ಹೇಳಿರ್ತೀವಿ ಅಂತಂದ್ರೆ, ನಾವು ಆಡಿದಂತಹ ವಿಷಯಗಳು ಅದು ಯಾರೋ ಗುರುಗಳ ಹತ್ರನೋ ಅಥವಾ ನಮ್ಮ ಸ್ಕೂಲ್ನಲ್ಲಿ ಅಥವಾ ಯಾವುದೋ ಒಂದು ಕಡೆ ನಾವು ಅಧ್ಯಯನ ಮಾಡ್ತಾ ಇರ್ತೀವಿ, ಅಲ್ಲಿ ನಮ್ಮ ಹಿರಿಯರು ಇರ್ತಾರೆ, ಗುರುಗಳಿರ್ತಾರೆ. ಅವ್ರ ಎದುರುಗಡೆ ನಮ್ಮ ಅಧ್ಯಯನದ ವಿಷಯವನ್ನ ನಾವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀವಿ, ಯಾವುದೋ ಒಂದು ವಿಷಯನ ಅವ್ರು ಹೇಳಿರ್ತಾರೆ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ನಾವು ಪಾಶ್ಚಾತ್ಯ ಶಿಕ್ಷಣ ಪದ್ಧತಿನ ಫಾಲೋ ಮಾಡೋದಕ್ಕೆ ಹೋಗ್ಬಿಟ್ಟು ಅದು ಬಹಳ ಗ್ರೇಟ್ ಅಂತ ಅನ್ಕೊಂಡಿದ್ದ ಕಾರಣದಿಂದಾಗಿ ಯಾರೋ ಒಬ್ರು ನಿಂತ್ಕೊಂಡ್ಬಿಟ್ಟು ಅಲ್ಲಿ ತಮ್ಮ ಪಾಡಿಗೆ ತಾವು ಎದುರಿಗಿರೋರು ಕೇಳ್ತಾರೋ ಬಿಡ್ತಾರೋ ಲೆಕ್ಚರ್ ಹೊಡಿತಾ ಇರ್ತಾರೆ. ನಿಮಗೆ ಈ ಆಸಕ್ತಿ ಇದೆಯೋ ಇಲ್ವೋ, ನೀವು ನಿದ್ದೆ ಮಾಡ್ತಾ ಇದ್ದೀರೋ, ಒಟ್ಟಲ್ಲಿ ಕಣ್ಣು ಬಿಟ್ಕೊಂಡೋ ಕಣ್ಣು ಮುಚ್ಕೊಂಡೋ ಅವ್ರಿಗೆ ಕೇಳ್ತೀರಾ, ಎದ್ದು ಬರ್ತೀರಾ ಅಷ್ಟೇನೆ. ಆದ್ರೆ ವಾಸ್ತವವಾಗಿ ನಮ್ಮ ಶಿಕ್ಷಣ ಪದ್ಧತಿ ಹೇಗಿತ್ತು, ಗುರುಗಳು ಒಂದು ಪ್ರಶ್ನೆ ಹಾಕಿ ಬಿಟ್ಬಿಡೋರು ವಿದ್ಯಾರ್ಥಿಗಳನ್ನ, ಅಥವಾ ವಿದ್ಯಾರ್ಥಿ ಒಂದು ಪ್ರಶ್ನೆನ ಬಂದು ಕೇಳಿದ್ರೆ ಯೋಚನೆ ಮಾಡು ಅಂತ ಹೇಳಿ ಸುಮ್ಮನಾಗ್ಬಿಡೋರು.
ಅಥವಾ ಯಾವುದೋ ಒಂದು ಸಣ್ಣ ಸಮಾಧಾನವನ್ನ ಹೇಳಿ ಸುಮ್ಮನಾಗ್ಬಿಡೋರು. ಆನಂತರ ಶಿಷ್ಯ ಅದ್ರ ಬಗ್ಗೆ ಗುರುಗಳು ಏನೋ ಒಂದು ಮಾತು ಹೇಳಿದ್ರು, ಒಂದೆರಡು ವರ್ಡ್ ಹೇಳಿದ್ರು ಅಂತ ಹೇಳಿ ಆ ಪದಗಳನ್ನ ಹಿಡ್ಕೊಂಡು ಜೀರ್ಣಿಸಿ ತಿರುಗಿಸಿ ಮುರುಗಿಸಿ ಎಲ್ಲ ಮಾಡಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೋತಾ ಇದ್ದ. ಮತ್ತೆ ಗುರುಗಳ ಹತ್ರ ಹೋಗ್ತಾ ಇದ್ದ. ಗುರುಗಳ ಹತ್ರ ಹೋಗ್ಬಿಟ್ಟು ನನಗೆ ಹೀಗೆ ಅರ್ಥ ಆಯ್ತು ಅಂತ ಹೇಳ್ತಾ ಇದ್ದ. ಗುರುಗಳು ಏನು ಪ್ರತಿಯಾಗಿ ಪ್ರತಿಸ್ಪಂದನೆ ಇಲ್ಲ, ಏನು ರೆಸ್ಪಾಂಡೇ ಮಾಡ್ತಾ ಇರಲಿಲ್ಲ, ಅವನ ಕಡೆಗೂ ನೋಡ್ತಿರ್ಲಿಲ್ಲ ಎಷ್ಟೋ ಸಮಯ. ಓ, ಗುರುಗಳಿಗೆ ನಾನು ಮಾಡ್ಕೊಂಡಿದ್ದ ಅರ್ಥ ಸರಿ ಹೋಗಿಲ್ಲ ಅಂತ ಗೊತ್ತಾಗಿದೆ, ಅಂದ್ರೆ ನಾನು ಅರ್ಥ ಮಾಡ್ಕೊಂಡಿರೋದೇ ಸರಿಯಾಗಿಲ್ಲ, ಇರಲಿ ಮತ್ತಷ್ಟು ಸ್ಮರಣ ಮನನ ನಿಧಿಧ್ಯಾಸನ ಮಾಡೋಣ, ಯೋಚನೆ ಮಾಡೋಣ. ಈ ಯೋಚನೆ ಮಾಡ್ಬಿಟ್ಟು ಮತ್ತೆ ಗುರುಗಳ ಹತ್ರ ಹೋಗ್ತೀವಿ. ಮತ್ತೆ ಗುರುಗಳ ಹತ್ರ ಹೋದಾಗ ಅವ್ರು ನಮ್ಮ ಮಾತನ್ನು ಕೇಳ್ಬಿಟ್ಟು ನಮ್ಮ ಕಡೆ ಒಂದು ಸ್ವಲ್ಪ ಹಿಂಗೆ ತಿರುಗಿ ನೋಡಿ ಒಂದು ಸ್ಮೈಲ್ ಕೊಟ್ರೆ ಸಾಕು, ಎಷ್ಟೋ ಸಂತೋಷ ಆಗುತ್ತೆ. ಅಷ್ಟ್ರ ಮಧ್ಯದಲ್ಲಿ ಅವ್ರೇನಾದ್ರು ತಲೆನೂ ಆಡಿಸ್ಬಿಟ್ರು ಅಂತಂದ್ರೆ ಇಲ್ಲಿ ಹೇಗೆ ಸರಸ್ವತಿ ಆ ಕರುಣಾರಸ ಸೌಭಾಗ್ಯವನ್ನ ಅದೆಷ್ಟು ಚೆನ್ನಾಗಿ ವರ್ಣಿಸಿದ್ಲು ಅಂತಂದ್ರೆ ತಾಯಿಗೆ ಅದು ಮನಸ್ತೃಪ್ತಿ ಆಯ್ತು, ನೀನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಹೇಳಿ ತಾಯಿ ತಲೆ ಸುಮ್ಮನೆ ತಲೆ ಆಡಿಸಿದ್ಲು. ಆ ತಲೆ ಆಡಿಸಿದ್ದು ಕರ್ಣಕುಂಡಲಗಳ ಜಣತ್ಕಾರವೇ ಪ್ರತಿವಚನದಂತೆ ಸರಸ್ವತಿಗೆ ಭಾಸವಾಯ್ತು. ಹಾಗೆ ಗುರುಗಳು ಸುಮ್ಮನೆ ಹಿಂಗೆ ತಲೆ ಆಡಿಸಿದ್ರೆ ಸಾಕು, ಹಾ ನಾನು ಅರ್ಥ ಮಾಡ್ಕೊಂಡಿದ್ದ ರೀತಿ ಸರಿಯಾಗಿದೆ, ಆದ್ರಿಂದ ಇನ್ನಷ್ಟು ಆಳವಾಗಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಅಧ್ಯಯನ ಮಾಡೋಣ ಅಂತ. ಈ ರೀತಿಯಾದಂತಹ ಅಧ್ಯಯನ ಮಾಡೋದಿದೆಯಲ್ಲ, ಈ ರೀತಿಯಾಗಿ ಅಧ್ಯಯನ ಮಾಡ್ತಾ ಹೋದ್ರೆ ಸಹಜವಾಗಿ ಸಕಲ ವಿದ್ಯೆಗಳು, ಅದು ಯಾವ ವಿದ್ಯೆನೇ ಆಗಿರಲಿ, ವಿದ್ಯಾ ಲಾಭವಾಗತ್ತೆ. ವಿದ್ಯೆ ಅಂದ ಮಾತ್ರಕ್ಕೆ ಅದನ್ನು ಯಾರೋ ಒಬ್ರು ಎದುರಿಗೆ ಕೂತ್ಕೊಂಡ್ಬಿಟ್ಟು ಅಕ್ಷರ ಅಕ್ಷರ ಬೈ ಅಕ್ಷರ, ಒಂದೊಂದು ಲೆಟರ್ ಲೆಟರ್ ಬೈ ಲೆಟರ್ ನಮ್ಗೆ ಯಾರೋ ಹೇಳ್ಕೊಡ್ಬೇಕು ಅನ್ನೋದಿಲ್ಲ. ಅದು ಪಾಶ್ಚಾತ್ಯ ಶಿಕ್ಷಣ ಪದ್ಧತಿ. ವಿದ್ಯೆ ಅಂತಕ್ಕಂತಹದ್ದು ಗುರುಗಳು ಒಂದು ಸಂದೇಹವನ್ನೋ ಒಂದು ವಿಷಯವನ್ನೋ ಕೊಡ್ತಾರೆ. ಆ ವಿಷಯ ಕೊಟ್ಟಿದ್ದು ಅಥವಾ ಗುರುಗಳ ಯೋಗದಾನ ಏನಿರುತ್ತೆ, ನಮ್ಮ ವಿದ್ಯಾಲಾಭದಲ್ಲಿ ಗುರುಗಳ ಯೋಗದಾನ 25% ಇರುತ್ತೆ ಅಂತ ಹೇಳುತ್ತೆ, ವೇದಗಳಲ್ಲೇ ಬರುತ್ತದು 25% ಇರುತ್ತೆ. ಇನ್ನು 25% ಯೋಗದಾನ ನಮ್ಮ ಸಹಪಾಠಿಗಳಿಂದ ಬರುತ್ತೆ, ಸಹಪಾಠಿಗಳ ಜೊತೆ ನಾವು ಡಿಸ್ಕಸ್ ಮಾಡ್ತೀವಿ. ಇನ್ನು 25% ಯೋಗದಾನ ಬೇರೆ ಬೇರೆ ಪುಸ್ತಕಗಳಿಂದ ಬರುತ್ತೆ. ಬೇರೆ ಬೇರೆ ಪುಸ್ತಕಗಳು, ಬೇರೆ ಬೇರೆ ಇವತ್ತಿನ ಕಾಲದಲ್ಲಂತೂ ಬೇಕಾದಷ್ಟು ರಿಸೋರ್ಸಸ್ ಇದೆ, ಅದ್ರ ಮೂಲಕ ಇನ್ನು 25% ಬರುತ್ತೆ. ಕೊನೆ 25% ಇದೆಯಲ್ಲ, ಈ 25% ಹೊರಗಿನಿಂದ ಬರ್ತಕ್ಕಂಥದ್ದಲ್ಲ, ಅದು ಒಳಗಿನಿಂದ ಬರುತ್ತೆ, ಒಳಗಿನಿಂದ ಬರುತ್ತೆ. ಈಗ ಒಳಗಿನಿಂದ ಬಂತು, ಸಹಪಾಠಿಗಳ ಜೊತೆ ಅಥವಾ ನಮ್ಮ ಜೊತೆಗೆ ಕಲಿತಾ ಇರೋರ ಜೊತೆ ನಾವು ಡಿಸ್ಕಸ್ ಮಾಡಿದ್ದು ಆಯ್ತು, ಬೇರೆ ಬೇರೆ ಕಡೆಯಿಂದ ವಿಷಯ ಸಂಗ್ರಹ ಮಾಡಿದ್ದು ಆಯ್ತು, ಇದೆಲ್ಲದನ್ನು ಕ್ರೋಢೀಕರಿಸ್ಕೊಂಡು ಏನೋ ನಮ್ಮ ತಲೆನಲ್ಲಿ ಒಂದು ಅರ್ಥ ಆಯ್ತು. ಆದ್ರೆ ಈ ಅರ್ಥ ಆಗಿದೆ ಅನ್ನೋದಕ್ಕೆ ಒಂದು ಅಕ್ಸೆಪ್ಟೆನ್ಸ್ ಬೇಕಲ್ಲ. ಈಗೇನಾಗಿದೆ, ಒಂದು ಪರೀಕ್ಷೆ ಅಂತ ಇರುತ್ತೆ, ವರ್ಷದ ಕೊನೆಯಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ಅದ್ರಲ್ಲಿ ಏನೋ ಒಂದಿಷ್ಟು ಪ್ರಶ್ನೆ ಕೊಟ್ಟಿರ್ತಾರೆ, ಅದಕ್ಕೆ ನಾವು ಒಂದಿಷ್ಟು ಏನೋ ಉತ್ತರ ಬರಿತೀವಿ, ಅವ್ರಿಗೆ ಏನೋ ಒಂದು ಯಾವುದೋ ಒಂದು ತಲೆ ಇಟ್ಕೊಂಡು ಒಂದು ವ್ಯಾಲ್ಯೂಯೇಷನ್ ಅಂತ ಮಾಡ್ತಾರೆ, ಒಂದು ಮಾರ್ಕ್ಸ್ ಹಾಕ್ತಾರೆ, ಒಂದು ಮಾರ್ಕ್ಸ್ ಕಾರ್ಡ್ ಕೊಟ್ಟು ಕಳಿಸ್ತಾರೆ. ಮಾರ್ಕ್ಸ್ ಕಾರ್ಡಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಿತ್ತು ಅಂದರೆ ಇವನು ಪಾಸ್ ಆದ ಅಂತ. ಇಷ್ಟಕ್ಕೆ ಸೀಮಿತವಾಗ್ಬಿಟ್ಟಿದೆ. ಅದ್ರ ಹಿಂದೆ ನಮ್ಮ ಶಿಕ್ಷಣ ಪದ್ಧತಿ, ವಿದ್ಯಾ ಪದ್ಧತಿ ಹೀಗಿರಲಿಲ್ಲ. ನಮಗೇನೋ ಒಂದನ್ನು ನಾವು ಅರ್ಥ ಮಾಡ್ಕೊಂಡಿದೀವಿ ಅಂದ್ರೆ ಗುರುಗಳ ಹತ್ರ ಹೋಗಿ ಅದನ್ನ ಹೇಳ್ಕೊತಿದ್ವಿ. ಅದು ಹೇಳ್ಕೊಂಡಾಗ ಗುರುಗಳು ಸಂತೋಷವಾಗಿ ತೃಪ್ತಿಯಿಂದ ತಲೆ ಆಡಿಸಿದ್ರು ಅಂದ್ರೆ ಮಾತ್ರ ನಾವು ಕಲಿತಿದ್ದು ಸಾರ್ಥಕವಾಗಿದೆ, ನಾವು ಸರಿಯಾಗಿ ತಿಳ್ಕೊಂಡಿದ್ದೀವಿ ಅಂತ. ಈ ರೀತಿಯಾದಂತಹ ಶಿಕ್ಷಣ ಪದ್ಧತಿ ಇತ್ತು. ಆ ಶಿಕ್ಷಣ ಪದ್ಧತಿಯನ್ನ ನಾವು ಗಮನದಲ್ಲಿಟ್ಕೊಂಡು ನೋಡಿದರೆ ಈಗಿನ ಕಾಲದಲ್ಲೂ ಕೂಡ ಅದು ಇಲ್ಲ ಅಂತ ಇಲ್ಲ. ಈಗಲೂ ನೀವು ಯಾರದ್ದಾದ್ರೂ ಒಬ್ಬರ ಹತ್ರ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲಿತಾ ಇದ್ರೆ ಅವರು ಆ ವಿಷಯದಲ್ಲಿ ಈಗಾಗಲೇ ಪ್ರಕಾಂಡ ಪಂಡಿತರಾಗಿರ್ತಾರೆ, ಅದ್ರ ಬಗ್ಗೆ ಎಲ್ಲ ವಿಷಯನೂ ತಿಳ್ಕೊಂಡಿರ್ತಾರೆ. ಅವ್ರ ಹತ್ರ ನೀವು ಅದನ್ನ ಹೇಳಿದಾಗ ಅವರು ತೃಪ್ತಿಯಿಂದ ತಲೆ ಆಡಿಸಿದ್ರು ಅಂದ್ರೆ ನಿಮ್ಮ ವಿದ್ಯೆ ಸರಿಯಾದ ಮಾರ್ಗದಲ್ಲಿ ಮುಂದುವರಿತಾ ಇದೆ ಅಂತ. ಆಗ ಸಹಜವಾಗಿ ವಿದ್ಯಾ ಲಾಭವಾಗುತ್ತೆ. ಅದರಿಂದ ಈ ಭಾವವನ್ನ ಮನಸ್ಸಲ್ಲಿಟ್ಟುಕೊಂಡು ಈ ಶ್ಲೋಕ ಜಪವನ್ನ ಮಾಡ್ತಾ ಇದ್ರೆ ಸಹಜವಾಗಿ ನಾವು ಕೂಡ ಸರಿಯಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಗುರುಗಳು ಒಪ್ಪೋ ಹಾಗೆ, ಅಂದ್ರೆ ಗುರುಗಳು ತಲೆ ಆಡಿಸೋ ಹಾಗೆ ತೃಪ್ತಿಯಿಂದ, ತಾಯಿ ಹೇಗೆ ಸರಸ್ವತಿ ಮಾತೆಗೆ ತಲೆ ಆಡಿಸ್ತಾಳೋ ಹಾಗೆ ತೃಪ್ತಿಯಿಂದ ತಲೆ ಆಡಿಸೋ ಹಾಗೆ ನಾವು ನಡ್ಕೊಂಡ್ರೆ ಖಂಡಿತವಾಗಿಯೂ ವಿದ್ಯಾ ಲಾಭ ಹಾಗೆ ಆಗತ್ತೆ ಅಲ್ವಾ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.